ಅಂತಂದ್ರೆ ಇವತ್ತು ನನ್ನ ಬರ್ತ್ಡೇ. ಡೈಸಿನ ಪಾಪ ಮನೇಲೇ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಹೋಗಿ ಅಲ್ಲಿ ಒಂದು ಶರ್ಟ್ ತಗೊಂಡು ಅಲ್ಲಿ ಒಂಬತ್ತುವರೆ ಕ್ಲೋಸು, ಇವಾಗ ಬಂದಿದ್ದೀವಿ. ಸೆಲೆಕ್ಟ್ ಮಾಡಿದ್ದೀನಿ. ಇದೊಂದು ಇದೆಯಾ? ನಾನು ಅರ್ಜೆಂಟಿಗೆ ಬೇಕು ಅಂತ ಒಂದು ಶರ್ಟ್ ತಗೊಂಡೆ. ಹೆಂಗಿದೆ ಇವಾಗ ಔಟ್ಫಿಟ್ಟು? ಗುರು, ಸಕ್ಕತ್ತಾಗಿದೆ ಕ್ಲೈಮೇಟ್ ಅಂತೂ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಮೇಲೆ ಈ ಥರ ಮಳೆಯಲ್ಲಿ ಕಾರ್ ಓಡಿಸೋ ಮಜಾನೇ ಬೇರೆ. ನನ್ನ ಕಾರಲ್ಲಿ ಹಾಕಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಕರೆದ್ರೆ ಒಳಗಡೆ ಹೋಗೋದು.
Dreaming.
Full surprise. ಬಡೆ ಚಿನ್ನು ಅಂತ ಬರ್ಸಿದ್ದಾಳೆ ನಮ್ಮ ವೈಫು. ನಮಸ್ಕಾರ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ವಿಷಯ ಅಂತಂದರೆ ಇವತ್ತು ನನ್ನ ಬರ್ತ್ಡೇ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಡೈಸಿನ ಪಾಪ ಮನೆಯಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಅವಳು ನಾವೆಲ್ಲಾದರೂ ರೆಡಿ ಆದರೆ ಸಾಕು, ಹಂಗೆ ಅವಳು ಬರಬೇಕು. ಸೊ ಅಲ್ಲಿ ಅಲೌಡ್ ಇಲ್ಲ. ಸೊ ಅದಕ್ಕೆ ಅವಳು ನಮ್ಮ ಮನೆಯಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಹ್ಞೂ ಬಾಯ್ ಮಗನೇ. ಸೊ ಇವಾಗ ಕಾರ್ ಹತ್ತಿದ್ದೀವಿ. ಮ್ಯಾಕ್ಸ್ಗೆ ಹೋಗಿ ಅಲ್ಲಿ ಒಂದು ಶರ್ಟ್ ತೊಗೊಂಡು ಅಲ್ಲಿ ಶರ್ಟ್ ಚೇಂಜ್ ಮಾಡಿಕೊಂಡು ಸೊ ಅಲ್ಲಿಂದ ಡೈರೆಕ್ಟು ಲೊಕೇಶನ್ಗೆ ಹೋಗೋಣ. ಏನು ಸರ್ಪ್ರೈಸ್ ಅಂತ ನೋಡೋಣ. Let's go. So closing time ಅಂತೆ. ಸೊ ಹೋಗಿ ಬೇಗ ಸೆಲೆಕ್ಟ್ ಮಾಡಿಕೊಂಡು ಬಂದ್ಬಿಡ್ಬೇಕು. ಸೊ ಒಂಬತ್ತುವರೆ ಕ್ಲೋಸಾ? ಒಂಬತ್ತುವರೆ ಕ್ಲೋಸು. ನಾವು ಇವಾಗ ಬಂದಿದ್ದೀವಿ. ಸೊ ಯಾವುದಾದ್ರು ಒಂದು ಶರ್ಟ್ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು. ಸೊ ಇದು ನಮ್ಮ ಏರಿಯಾದಲ್ಲಿರೋ ಮ್ಯಾಕ್ಸು. ಸೊ ಯಾವುದಾದ್ರೂ ಒಂದು ಒಳ್ಳೆ ಶರ್ಟ್ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರಬೇಕಷ್ಟೆ. ಅದೆಲ್ಲ ಬೇಡ, ಇಲ್ಲಿ ನೋಡೋಣ, ಇಲ್ಲಿ ಚೆನ್ನಾಗಿರುತ್ತೆ. ಇದೊಂದು ಶರ್ಟು ಮತ್ತು ಇದೊಂದು ಶರ್ಟ್ ಸೆಲೆಕ್ಟ್ ಮಾಡಿದ್ದೀನಿ, ನೋಡೋಣ ಯಾವ ಥರ ಕಾಣುತ್ತೆ. ಸೊ ಇದೊಂದು ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಫಸ್ಟ್ ಫ್ಲೋರಲ್ಲಿ ಬಿಲ್ ಹಾಕ್ಸ್ಕೊಂಡು ಸೊ ಅಲ್ಲಿಂದ ಹಂಗೆ ಚೇಂಜ್ ಮಾಡಿಕೊಂಡು ಸೊ ಹೋಗೋದೆ. ಸೊ ನಾವೇ ಲಾಸ್ಟು. ಹಾಂ ಯಾ. ಸೊ ಕಲೆಕ್ಷನ್ಸು ಚೆನ್ನಾಗಿತ್ತು, ಬಟ್ ನಾನು ಅರ್ಜೆಂಟಿಗೆ ಬೇಕು ಅಂತ ಒಂದು ಶರ್ಟ್ ತೊಗೊಂಡೆ. ಸೊ ಕಾರಲ್ಲೇ ಆಮೇಲೆ ಎಕ್ಸ್ಚೇಂಜ್ ಮಾಡ್ತೀನಿ, ನೋಡೋಣ.
ಗೊತ್ತಾಯ್ತು.
ಶರ್ಟ್ ತೊಗೊಂಡ್ವಿ, ಹೆಂಗಿದೆ ಇವಾಗ ಔಟ್ಫಿಟ್ಟು? ಸೊ ಇವಾಗ ಡೈರೆಕ್ಟು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಅರ್ಧ ಗಂಟೆ ರೀಚ್ ಆಗ್ಬೋದು.
ನೀನು ಹೋಗ್ಲಿ.
ವಾವ್ ಗುರು, ಸಕ್ಕತ್ತಾಗಿದೆ ಕ್ಲೈಮೇಟ್ ಅಂತೂ. ಚಿಲ್ಲಾಗಿದೆ ವೆದರ್ ಇವಾಗ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಮೇಲೆ ಈ ಥರ ಮಳೆಯಲ್ಲಿ ಕಾರ್ ಓಡಿಸೋ ಮಜಾನೇ ಬೇರೆ. ಹಾ ಮಳೆ ಬೇರೆ, ಪಾಪ ಬೈಕರ್ಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಸೊ ಇವರು ಕೇಕ್ ತಗೊಂಡ್ಬರಕ್ ಹೋಗಿದ್ದಾರೆ. ಕೇಕ್ ತಗೊಂಡ್ ಬಂದ್ರು ಮಳೆಲಿ.
ತಿರ್ಗ್ಸ್ಕೊಂಡ್ ಬಂದಿಲ್ಲ ನೀನು.
ಬಜ್ನಿ ಬೇಗ. ಹೆಂಗಾರಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಬಾಮನು.
ಚೆನ್ನಾಗಿತ್ತು ಕೇಕು.
ಹಾ ಮಳೆ ನೋಡಿ ಹೆಂಗಿದೆ ವೆದರ್ ಚಿಲ್ಲಾಗೆ. ಆಹಾ. ಸೊ ಅದೇನು ಸರ್ಪ್ರೈಸ್ ಮಾಡಿದಾರೋ ನನಗೂ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ, ನೋಡೋಣ ಏನಂತ. ಎಲ್ಲಿ? ಆಹಾ, ಏನ್ ಗುರು ಕ್ಲೈಮೇಟು. ನನ್ನ ಕಾರಲ್ಲಿ ಹಾಕಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಕರೆದ್ರೆ ಒಳಗಡೆ ಹೋಗೋದು. ಬರೋದಾ?
ನೀನ್ ಫೋನ್ ಕೊಡು ಅವ್ರ.
ಬರೋದಾ?
ಹಾ.
ಆಯ್ತಾ? ಇವಾಗ ಒಳಗಡೆ ಹೋಗೋಣ.
Dreaming.
ಹಾ ಬಾ.
ಓಕೆನಾ?
ಹಾ.
ಕಾಣ್ತಾ ಇಲ್ಲ ಏನೋ.
ಏ ಬಾ, ನಾನು ಕರ್ಕೊಂಡು ಹೋಗ್ತೀನಿ. ಹುಷಾರು.
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಗೊಂದಲ, ನೀನೆ ಉತ್ತರ, ನೀನೆ ಗೊಂದಲ, ನೀನೆ ಉತ್ತರ. ಮೌನದಲ್ಲೇ ಮಾತನಾಡುವ ಮಾ
ಫುಲ್ಲು ಸರ್ಪ್ರೈಸು. ವಾ,
ಕೇಕ್ ಕಟ್ ಮಾಡೋಣವಾ?
ಸಕ್ಕತ್ತಾಗಿದೆ ಚಿನ್ನಿ, thank you. Happy birthday Chinnu ಅಂತ ಬರ್ಸಿದ್ದಾಳೆ ನಮ್ಮ ವೈಫು. Thank you.
Happy birthday to
ಅನಿ ಬಾ, ನೀ ಫ್ರೇಮಿಗೆ ಬಾ, ಅಲ್ಲಿ ಇಟ್ಬಿಟ್ಟು ಬಾ ಕ್ಯಾಮ್ರಾ, ಅಲ್ಲಿ ಇಟ್ಬಿಟ್ಟು ಬಾರ.
ನೀನೆ ಗೊಂದಲ, ನೀನೆ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ನೂರು ಭಾವ ಸೇರಿ ಮೂಡಿದ ಸಾಲು ನೀನೇ.
ಸೊ ಕ್ರೇಜಿ ಆಗಿದೆ ಸರ್ಪ್ರೈಸ್ ಅಂದರೆ ಸಖತ್ ಸರ್ಪ್ರೈಸ್ ಮಾತ್ರ ಇದು ನನಗೆ. ಆಟ ಎಲ್ಲ ಮಾಡ್ಬಿಟ್ಟಿದ್ದಾರೆ ನನಗೋಸ್ಕರ. ತುಂಬ ಅಂದರೆ ತುಂಬ ಸಕ್ಕತ್ತಾಗಿದೆ, ಕ್ರೇಜಿ ಆಗಿದೆ ಮಾತ್ರ. ಸೊ ನಮ್ದು ಇದು ಬ- ಈ ಸಾಂಗ್ ಬಂದು ನಮ್ಮದು ಪ್ರೀ ವೆಡ್ಡಿಂಗ್ ಶೂಟ್ ಸಾಂಗು, ಅದನ್ನು ಪ್ಲೇ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಸೊ ಇದು ಬಂದು ಇಲ್ಲಿ ಪ್ರೊಜೆಕ್ಟರ್ ಇದೆ, ಈ ಪ್ರೊಜೆಕ್ಟ್ರಲ್ಲಿ ಇದು ಪ್ಲೇ ಆಗುತ್ತೆ. ಈವೆಂಟ್ಸ್ಗಂತೂ ಒಳ್ಳೆ ಪ್ಲೇಸ್ ಮಾತ್ರ. ಸೊ ಇಲ್ಲಿ ಸೋಫಾಸ್ ಇದೆ, ಆರಾಮಾಗಿ ಕುತ್ಕೋಬೋದು, ಏನಾದರೂ ಹಾಕೊಂಡು ಚಿಲ್ ಮಾಡ್ಬೋದು. ಸೊ ಈ ಥರ ಹಿಂಗೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಡೆಕೋರೇಷನ್ ಮಾಡಿಕೊಡ್ತಾರೆ ಇಲ್ಲಿ. ಸರ್ಪ್ರೈಸ್ ಅಂತೂ ಸಕ್ಕತ್ತಾಗಿತ್ತು ನಮ್ಮ ವೈಫ್ ಕೊಟ್ಟಿದ್ದು. ಚಿನಿ, thank you.
Thank you so much for this surprise.
Welcome welcome.
ಹ್ಞೂ, ಸಖತ್ ಖುಷಿ,
ಹೌದಾ?
ಸಕ್ಕತ್ತಾಗಿದೆ. ಅರೇಂಜ್ಮೆಂಟ್ಸ್ ಎಲ್ಲ ನೋಡಿ ಹೆಂಗಿದೆ. ಹಾಂ, ಸಕ್ಕತ್ತಾಗಿ ಮಾಡಿದೆ ಇದಂತೂ ಸಕ್ಕತ್ತಾಗಿದೆ. ಬಂದಿದ ತಕ್ಷಣ ಇದು ಬಂತಲ್ಲ ಇಲ್ಲಿ ಆ fog, ಅದಂತೂ ಸಕ್ಕತ್ತಾಗಿತ್ತು.
fog ಫಸ್ಟ್ ಟೈಮ್ ಮಾಡಿದ್ರಿ ನಾವು, ಅವ್ರು ವಿಡಿಯೋ ಮಾಡಿಲ್ಲ, ಅದು ಸಕ್ಕದ ಜಾಸ್ತಿ ಇತ್ತು.
ಹ್ಞೂ,
ಸೆಕೆಂಡ್ ಟೈಮ್ ಅವ್ರು ಎಕ್ಸ್ಟ್ರಾ ನಮ್ಗೆ ಕೊಟ್ಟರು, ವಿಡಿಯೋ ಮಾಡಿಲ್ಲ ಅಂತ ಕಾಂಪ್ಲಿಮೆಂಟ್ರಿ.
ಹೌದು, ಸಕ್ಕತ್ತಾಗಿತ್ತು ಮಾತ್ರ.
ಅವ್ರು ವಿಡಿಯೋ ಮಾಡಿ
ಇದು ಇಲ್ಲಿ ಹಾರ್ಟ್ ಮಾಡಿದ್ದಾರೆ ನೋಡಿ ರೋಸಲ್ಲಿ, ಇದಂತೂ ಸಕ್ಕತ್ತಾಗಿದೆ. ಇದು ಸಕ್ಕತ್ತಾಗಿ ಕಾಣುತ್ತೆ.
ಅದು ನಾನು ಮಾಡಿಸಿದ್ದು ಎಕ್ಸ್ಟ್ರಾ.
ಓ, ಇದು ನೀನು ಮಾಡಿಸಿದ್ದೆ ಎಕ್ಸ್ಟ್ರಾ? ಹಾಂ, thank you. Extra ಮಾಡಿಸಿರೋದಂತೆ ಇದು ಸಕ್ಕತ್ತಾಗಿದೆ.
Chini Chini
ಸೊ ಈವೆಂಟ್ ಏನಾದರೂ ಮಾಡಬೇಕಂದ್ರೆ ಈ ಥರ ಪ್ಲೇಸಸ್ ಇದ್ದರೆ ಮಸ್ತಾಗಿರುತ್ತೆ, ಆರಾಮಾಗಿ ಚಿಲ್ಲಾಗಿ ಸೆಲೆಬ್ರೇಷನ್ ಮಾಡ್ಬೋದು. ಸೊ ಇದು ಕೇಕು, ಕೇಕು ಸಕ್ಕತ್ತಾಗಿದೆ. ಇದು ಅಯ್ಯಂಗಾರ್ ಬೇಕ್ರಿಯಿಂದ ತಂದಿದ್ದು. ಟೇಸ್ಟ್ ಅಂತೂ ಹೆವಿಯಾಗಿದೆ, ಟೇಸ್ಟ್ ಅಂತೂ ಹ್ಞೂ ಟೇಸ್ಟ್ ಅಂತೂ ಹೆವಿಯಾಗಿದೆ. ದೀಕ್ಷೆ, ಹೆಂಗಿತ್ತು ನಿಮ್ಮ ಅತ್ತೆ ಕೊಟ್ಟಿದ್ದು ಸರ್ಪ್ರೈಸ್ನು?
ಚೆನ್ನಾಗಿ
ಹಾಂ ಅನಿ,
ಚೆನ್ನಾಗಿ ಸಕ್ಕತ್ತಾಗಿತ್ತು, ಸೈಕಾಗಿತ್ತು,
ಹಾಂ ಸೈಕಾಗಿತ್ತಾ? ಏನು ದೀಕ್ಷಾ?
ಚೆನ್ನಾಗಿತ್ತು.
<laughs> Thank you once again, thank you.
Fog entry main. You welcome.
ಹ್ಞೂ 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 ನೂರು ವರ್ಷ.
ಹೀಗೆ ಸದಾಕಾಲ ನೂರು ವರ್ಷ ಚೆನ್ನಾಗಿ ಇರು, ಖುಷಿ ಖುಷಿಯಾಗಿ.
ಹ್ಞೂ. ಸೊ ಇಲ್ಲಿ ದೊಡ್ಡದು ಸ್ಕ್ರೀನ್ ಇದೆ. ಸೊ ಇಲ್ಲಿ ಪ್ರೊಜೆಕ್ಟರ್ ಇದೆ. ನಾವು ಕ್ಯಾಶ್ ಮಾಡ್ಬೋದು ಯೂಟ್ಯೂಬಲ್ಲಿ ಸಾಂಗ್ಸು ಮತ್ತು ಮೂವೀಸು ಮತ್ತು ನಿಮ್ಗಿಷ್ಟ ಆಗಿರೋದು ನೀವೇ ಕ್ರಿಯೇಟ್ ಮಾಡಿರೋಂಥ ವಿ ಟಿ ಎಲ್ಲ ಹಾಕಿ ಇದ್ರಲ್ಲಿ ತೋರಿಸ್ಬೋದು. One of the best place ಅಂತಲೇ ಹೇಳ್ಬೋದು. ಸೆಲೆಬ್ರೇಷನ್ ಮಾಡ್ಕೊಬೇಕು ಅಂತಂದರೆ ನಿಮ್ಮ ಬರ್ತ್ಡೇಗಳನ್ನ ಸೊ ನಾನು ಲೊಕೇಶನ್ ಸೊ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು, ಆರಾಮಾಗಿ ಚಿಲ್ಔಟ್ ಮಾಡ್ಬೋದು. ಸೊ ಇಲ್ಲೇ ಫುಡ್ ಏನಾದರೂ ಆರ್ಡ್ರ್ ಮಾಡಬೇಕಾದ್ರೆ ಸಿಗುತ್ತೆ. ಸೊ ನಾವು ಮ್ಯಾಗಿ ಒಂದು ಸ್ವಲ್ಪ ನಗಟ್ಸ್ ಆರ್ಡ್ರ್ ಮಾಡಿದ್ವಿ, ನೋಡೋಣ ಯಾವ ಥರ ಇದೆ ಅಂದ್ಬಿಟ್ಟು.
ಏಕೆ ಅವನು ಹೇಳಿದ್ರು
ಇಲ್ಲಿ
ಇಲ್ಲಿ ವಯರೆಲ್ಲ ಇಟ್ಟಿದ್ದಾರೆ
ಸೊ ಮಿಲ್ಕ್ ಶೇಕು ಇದೊಂದು ಹೇಳಿದ್ವಿ, ನಗಟ್ಸು. ಸೊ ಅದಾದಮೇಲೆ ಫ್ರೆಂಚ್ ಫ್ರೈಸು. ಸೊ ಇವಾಗ ತಿನ್ಕೊಂಡು ಹೊರಡೋದೆ.
ಎಲ್ಲ ಬಿದ್ದಿಸ.
ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ತುಂಬ ಜನ ವಿಶ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಮತ್ತು ವಾಟ್ಸಪ್ಪಲ್ಲೆಲ್ಲ ನಮ್ಮ ಫ್ರೆಂಡ್ಸು. ಸೊ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಇದೇ ಥರ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ವಿನ್ಸ್ಟೌನಿಂದ ನಮಗೆ ಒಂದು ಬರ್ಡೇ ವಿಶಸ್ ಕಾರ್ಡ್ ಕೊಟ್ಟಿದ್ದಾರೆ.
ನನಗೂ ಆಗ್ತಾರೆ ಸರ್ವರ್ ಇಶ್ಯೂ ನಿಮ್ಮ ಬ್ಯಾಂಕೆ, receivers ಬ್ಯಾಂಕೆ.
ಸೊ ಇದೊಂದು thank you for making us a part of your special day ಅಂತ ಒಂದು ಕೊಟ್ಟಿದ್ದಾರೆ. ವಾ, ಸಖತ್ತಾಗಿದೆ.
ಹಾಂ, ಕ್ಯಾಶ್ ಬೇಕು.
ಸೊ ಮತ್ತೆ ಇದೊಂದು ಡಿಸ್ಕೌಂಟ್ ಕೂಪನ್ ಕೊಟ್ಟಿದ್ದಾರೆ ಟೂ ಹಂಡ್ರೆಡ್ ರುಪೀಸ್ದು.
ಒಂದ್ ರೂಪಾಯಿ ಕಮ್ಮಿ ಮಾಡ್ತೀನಿ ಕ್ಯಾಶ್.
So thank you, thank you bro, ತುಂಬ ಚೆನ್ನಾಗಿತ್ತು. ಮಳೆ ಎಲ್ಲ ನಿಂತಿದೆ, ಕ್ಲೈಮೇಟ್ ನೋಡಿ ಹೆಂಗಿದೆ. ಆಹಾ, ಈ ವ್ಯೂ ನೋಡಿ, ಈ ವ್ಯೂ ನೋಡಿ, ಬೆಂಗಳೂರು ವೆದರೇ ವೆದರ್ ಗುರು, ಕ್ರೇಜಿ. ಸೊ ಓಕೆ, ಓಡೋಣ ಬನ್ನಿ. ಏನ್ ಗುರು, ಸಿಲ್ಕ್ ಬೋರ್ಡ್ ಇಂದ ನಮ್ ಬೊಮ್ಮಸಂದ್ರ ತನಕ ಫ್ಲೈಓವರ್ ಕೆಳಗಡೆ ರೋಡೇ ಒಂದ್ ಮಜಾ ಗುರು. ಮೇಲ್ಗಡೆ ಒಂದ್ ಮಜಾ ಆದ್ರೆ ಇಲ್ಲಿ ಕೆಳಗಡೆ ಹೋಗೋ ಮಜಾನೇ ಬೇರೆ. ಅದು ಈ ಮಳೆಗಾಲದಲ್ಲಂತೂ ಕ್ರೇಜಿ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, tata, see.